Kamal Haasan ಕ್ಷಮೆ ಕೇಳದೇ ಇದ್ರೆ ಚಿತ್ರ ಬಿಡುಗಡೆ ಆಗೋದಿಲ್ಲ ಅಂತ ಹೇಳಿ ಫಿಲ್ಮ್ ಚೇಂಬರ್ನಲ್ಲಿ ಸಾ.ರಾ.ಗೋವಿಂದು ಎಚ್ಚರಿಕೆ ನೀಡಿದ್ದಾರೆ. ಇವತ್ತು ಇಲ್ಲ ನಾಳೆ ಸಂಜೆ ಒಳಗೆ ಅವರು ಕ್ಷಮೆ ಕೇಳಬೇಕು. ಕ್ಷಮಾಪಣೆ ಅನ್ನೋ ಪದ ಕಮಲ್ ಹಾಸನ್ ಅವರ ಬಾಯಿಂದ ಬರಲಿಲ್ಲ ಅಂತ ಹೇಳಿದ್ರೆ ಅವರ ಸಿನಿಮಾ ಥಗ್ ಲೈಫ್ ಅದನ್ನ ನಾವಿಲ್ಲಿ ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸಾ.ರಾ.ಗೋವಿಂದ್ ಹೇಳಿದ್ದಾರೆ. ಬಹಿರಂಗವಾಗಿ ಅವರು ಕ್ಷಮೆ ಕೇಳಬೇಕು. ತಮ್ಮ ಉದ್ದಟತನದ ಹೇಳಿಕೆ ಏನಿದೆಯಲ್ಲ, ಆ ಹೇಳಿಕೆಗೆ ಅವರು ಕ್ಷಮೆ ಕೇಳಲೇಬೇಕು. ಕನ್ನಡ ಪರ ಸಂಘಟನೆ ಜೊತೆ ನಾವು ಇದ್ದೀವಿ. ಚಿತ್ರ ವಿತರಕರನ್ನ ಇಲ್ಲಿಗೆ ಕರೆಸಿ ನಾವು ಮಾತಾಡಿದ್ದೀವಿ. ನಮಗೆ ಕನ್ನಡಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಸಾ.ರಾ.ಗೋವಿಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ.
ಇನ್ನೊಂದು, ಕಮಲ್ ಹಾಸನ್ ಮಾತನಾಡಿರೋದು ದೊಡ್ಡ ತಪ್ಪು ಅಂತ ಹೇಳಿ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಹೇಳಿರುವಂತಹ ಮಾತಿದು. ಕಮಲ್ ಹಾಸನ್ ಚಿತ್ರ ಬ್ಯಾನ್ ಮಾಡೋದಕ್ಕೆ ಆಗ್ರಹ ಕೇಳಿ ಬರ್ತಾ ಇದೆ, ಆದ್ರೆ ನಾವು ಚಿತ್ರ ವಿತರಕರನ್ನ ಕರಿಬೇಕು, ಆತನನ್ನ ಕರೆದು ಈಗಾಗಲೇ ನಾವು ಮಾತಾಡಿದೀವಿ, ಈ ವಿಚಾರವನ್ನ ಹೇಳಿದೀವಿ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಏನು Karnataka Rakshana Vedike ಅವರು ಹಾಗೂ ಹಲವಾರು ಸಂಘ ಸಂಘಗಳ ಸದಸ್ಯರು, ಅಧ್ಯಕ್ಷರುಗಳು ಬಂದು ಇಲ್ಲಿ ನಮ್ಮ ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿರೋದನ್ನು ಖಂಡಿಸಿದ್ದಾರೆ. ಅವರು ಸಿನಿಮಾನ ಬ್ಯಾನ್ ಮಾಡಬೇಕು ಅನ್ನೋದು ಅವರ ಉದ್ದೇಶವಾಗಿದೆ. ನಾವು ಅದಕ್ಕೆ ಸಂಬಂಧಪಟ್ಟ
ಇವತ್ತು ಕಮಲ್ ಹಾಸನ್ ಅವರು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಒಳಗೆ ಅವರು ಏನಾದರೂ ಕ್ಷಮಾಪಣೆ ಕೇಳದೆ ಹೋದರೆ, ಕೇಳಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಂಚಿಕೆದಾರರನ್ನು ಇಲ್ಲಿಗೆ ಕರೆಸಿದ್ದೀವಿ. ದಯವಿಟ್ಟು ನೀವು ಇಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಅನೇಕ ಸಾಹಿತಿಗಳು ಕೂಡ ಇದನ್ನು ಖಂಡಿಸಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ನಮಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದನ್ನು ಕನ್ನಡ ಕಾಯೋದಕ್ಕೆ ಅದನ್ನು ಇಟ್ಟಿರೋದು. ಅವರೇ ಒಂದು ಹೇಳಿಕೆ ಕೊಟ್ಟು ಇದು ಉದ್ದಟತನದ ಮಾತಾಡ್ ಮಾತಾಡಿದ್ದಾರೆ ಅಂತ ಹೇಳಿದ ಮೇಲೆ ನಾವೆಲ್ಲರೂ ಕೂಡ ಜವಾಬ್ದಾರಿಯಲ್ಲಿ ನಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ನು ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದರೆ ಅವ್ರ ಚಿತ್ರ ಬಿಡುಗಡೆ ಆಗೋದಿಲ್ಲ. ನಾವು ಕನ್ನಡ ಪರ ಸಂಘಟನೆಗಳು ಜೊತೆ ನಾವಿರ್ತೀವಿ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಲುವು ಕೂಡ ಅದೇ. ಎಲ್ಲಿಂದನೂ ಅಲ್ಲ, ಅವರು ಎಲ್ಲಿ ಮಾತಾಡಿದ್ದಾರೆ, ಎಲ್ಲಿ ಮಾತಾಡಿದ್ದಾರೆ, ಏನು ಮಾತಾಡಿದರೆ ಮೀಡಿಯಾದಲ್ಲಿ ಕೇಳಬೇಕು ಅವರು.
ಮೀಡಿಯಾದಲ್ಲಿ
ನಮಗೂ ಇಂಡಸ್ಟ್ರಿ ಆಗಿರೋದ್ರಿಂದ ಇರಿ ಇಂಡಸ್ಟ್ರಿ ಆಗಿರೋದ್ರಿಂದ ಅಲ್ಲೂ ಫಿಲಿಮ್ ಚೇಂಬರ್ ಇದೆ, ಇಲ್ಲೂ ಫಿಲಿಮ್ ಚೇಂಬರ್ ಇದೆ.
ಅಲ್ಲಲ್ಲ, ಜವಾಬ್ದಾರಿ. ಇದೆಯಲ್ಲ.
ಆ ಒಂದು ಸಂಪರ್ಕ ಯಾವತ್ತೂ ಕೂಡ ನಮಗೆ ಅವ್ರಿಗೂ ನಮಗೂ ಕಾಂಟ್ಯಾಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ. ಇಲ್ಲಿ ಇಲ್ಲಿ ವಿತರಕರನ್ನ ನೇರವಾಗಿ ಕರೆದಿದ್ದೀವಿ, ಅವ್ರಿಗೆ ತಿಳಿ ಹೇಳಿದ್ದೀವಿ, ಇದು ನಿಮ್ಮ ಜವಾಬ್ದಾರಿ, ನೀವು ಮಾಡಬೇಕು, ನೀವು ಮಾಡ್ತೀರೋ ಬಿಡ್ತೀರೋ ಇಲ್ಲ ನಾಳೆ ನಿಮಗೆ ತೊಂದರೆ ಆಗುತ್ತೆ, ಅದಕ್ಕೆ ನೀವು ಅದನ್ನು ತೊಂದರೆ ನೀವು ಸ್ವೀಕಾರ ಮಾಡಲೇಬೇಕಾಗುತ್ತೆ. ಕಾರಣ ಅವರು ಹೇಳಿದ್ದಾರೆ, ನನಗೆ ಯಾವುದೇ ಕಾರಣದಲ್ಲೂ ನಾನು ಮಾಡಲೇಬೇಕು ಅಂತ ಪ್ರೆಷರ್ ಬಂದಾಗ ನಾನು ಏನು ಮಾಡೋಕ್ಕಾಗಲ್ಲ ಸರ್, ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದಕ್ಕೆ ಅವ್ರನ್ನೂ ಕೂರಿಸಿದ್ವಿ, ಅವರು ಮಾತಾಡ್ತಾರೆ, ಒಂದೆರಡು ಮಾತಾಡ್ತಾರೆ. ಖಂಡಿತವಾಗಿ ಒಂದು ನೇರವಾಗಿ ಹೇಳ್ತೀನಿ, ಕ್ಷಮಾಪಣೆ ಅನ್ನೋ ಪದ ಬರಲಿಲ್ಲ ಕಮಲ್ ಹಾಸನ್ ಕಡೆಯಿಂದ ಅಂದರೆ ಖಂಡಿತವಾಗಿ ನಾವು ಆ ಯಾವುದೇ ಅವ್ರ ಚಿತ್ರನ ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ. ನಾವು ಕೂಡ ವಾಣಿಜ್ಯ ಮಂಡಳಿ ಕನ್ನಡ ಪರ ಹೋರಾಟಗಾರರ ಜೊತೆ ನಾವು ಇದ್ದೀವಿ, ನಮ್ಮದು ಜವಾಬ್ದಾರಿ ಕೂಡ. ಅವರು ಉದ್ದಟತನ ರಾತ್ರಿ ನಾನು ಮಾಧ್ಯಮದಲ್ಲಿ ನೋಡಿದೆ, ಎಲ್ಲ ಮಾಧ್ಯಮದಲ್ಲೂ ಕೂಡ ಅವರು ಮಾಡೋದನ್ನ ಟೀಕೆ ಮಾಡ್ತಾರೆ, ನಾನು ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು. ಅದು ಹೆಂಗೆ ಕ್ಷಮೆ ಕೇಳ್ದೇನೆ ಅವ್ರು ಹೆಂಗೆ ಇಲ್ಲಿ ವ್ಯಾಪಾರ ಮಾಡ್ತಾರೆ ಅನ್ನೋದನ್ನು ನಾವು ನೋಡ್ತೀವಿ. ನಾನು ಕನ್ವಿನ್ಸ್ ಮಾಡೋಲ್ಲ, ಇವರು ಇವರು ನಾ ದುಡ್ಡು ಹಾಕಿರೋರು, ನಾನು ಯಾಕೆ ಅವ್ರ ಹತ್ರ ಕನ್ವಿನ್ಸ್ ಮಾಡೋಕೆ ಹೋಗ್ಲಿ? ಇದು ಪಾಠ, ಇದು ಲೆಸನ್ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಯಾವ ಯಾರೇ ವ್ಯಕ್ತಿ ಮಾತಾಡುವಾಗ ಒಬ್ಬ ಒಂದು ರಾಜ್ಯ ಒಂದು ರಾಜ್ಯದ ಬಗ್ಗೆ ಪಕ್ಕದ ರಾಜ್ಯದ ಬಗ್ಗೆ ಮಾತಾಡುವಾಗ ಭಾಳ ಕೇರ್ಫುಲ್ ಆಗಿ ನೋಡ್ಕೊಂಡು ಮಾತಾಡಬೇಕಾಗಿದ್ದು ಅವ್ರ ಜವಾಬ್ದಾರಿ. ಇವತ್ತು ಅಲ್ಲೂ ಕೂಡ ಕಮಲ್ ಹಾಸನ್ ಇದ್ದಾರೆ. ಕಾವೇರಿ ವಿಚಾರದಲ್ಲಿ ಬಂದಾಗ ತಮಿಳುನಾಡಿನ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಾರೆ, ಅದು ಅವ್ರ ಡ್ಯೂಟಿ, ಅಲ್ಲಿ ಅಲ್ಲಿದ್ದಾರೆ. ನಾವು ಅದನ್ನು ವಿರೋಧ ಮಾಡ್ತಾ ಇಲ್ಲ, ಆದರೆ ಮಾತುಗಳಿದೆ ಅಲ್ಲ, ಆ ಮಾತುಗಳನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣದಲ್ಲೂ ಈಗ ನಮಗೆ ಒಂದಂತೂ ಏನು, ಈ ನಾಡಿನ ಹಿರಿಯ ಎಲ್ಲ ಸಾಹಿತಿಗಳು ಕೂಡ ಅದನ್ನು ಖಂಡಿಸಿದ್ದಾರೆ. ಅದಾದ ಮೇಲೆ ನಮ್ಮಲ್ಲಿ ನಮಗಿನ್ನೇನು ಉಳಿದಿದೆ, ನಾವು ಅವ್ರ ಜೊತೆ ಇರಲೇಬೇಕು, ಅದನ್ನು ಮಾಡೇ ಮಾಡ್ತೀವಿ ಖಂಡಿತವಾಗಿ. ನಮ್ಮ ಭಾಷೆಗೆ ನಮ್ಮ ಭಾಷೆಗೆ ನಮ್ಮ ಭಾಷೆಗೆ ಅವಮಾನ ಆಗೋದನ್ನು ನಾವು ನಾವಿರೋವಾಗಲೇ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಸಹಿಸ್ಕೊಳ್ಳೋದು ಇಲ್ಲ. ಆ ಮುಂದಿನ ದಿನದಲ್ಲಿ ಏನೇನು ಅವ್ರ ತೊಂದರೆ ಅನುಭವಿಸ್ತಾರೋ ಅನುಭವಿಸ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ದು.